ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಹಿರಣ್ಯಮಯ ವರ್ಷದಲ್ಲಿ ಅರ್ಯಮನು ಕಚ್ಛಪರೂಪದ, ಉತ್ತರ ಕುರುವರ್ಷದಲ್ಲಿ ಭೂದೇವಿಯು ವರಾಹ ರೂಪದ, ಕಿಂಪುರುಷ ವರ್ಷದಲ್ಲಿ ಶ್ರೀ ಹನುಮಂತನು ಶ್ರೀರಾಮಚಂದ್ರ ರೂಪದ, ಭಾರತ ವರ್ಷದಲ್ಲಿ ಶ್ರೀನಾರದರು ಶ್ರೀನಾರಾಯಣ ರೂಪದ ಸ್ತುತಿ ಉಪಾಸನೆ ಮಾಡಿದ ವರ್ಣನೆ ಹಾಗೂ ಭಾರತ ವರ್ಷದ ಮಹಿಮೆಯ ವರ್ಣನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ಶ್ರೀನಾರಾಯಣನು ಹೇಳುತ್ತಾನೆ, ನಾರದನೆ, ಹಿರಣ್ಮಯ ಎಂಬ ವರ್ಷದಲ್ಲಿ ಯೋಗೇಶ್ವರ ಭಗವಾನ್ ಶ್ರೀಹರಿಯು ಕಚ್ಚಪ ರೂಪನಾಗಿ ವಿರಾಜಿಸುತ್ತಿರುವನು. ಅರ್ಯಮನು ಇವನನ್ನು ಪೂಜಿಸುತ್ತಾ ಸ್ತುತಿಸುವನು. ಅರ್ಯಮ ಹೇಳುತ್ತಾನೆ, ಓಂ ನಮೋ ಭಗವತೆ ಅಕೂಪಾರಾಯ ಸರ್ವಸತ್ವಗುಣ ವಿಶೇಷಣಾಯ ನೋಪಲಕ್ಷಿತ ಸ್ಥಾನಾಯ ನಮೋ ವಶ್ಮಣೆ ನಮೋ ಭೂಮ್ನೆ ನಮೋ ವಸ್ಥಾನಾಯ ನಮ ನಮಸ್ತೆ. ಸಮಯದ ಸೀಮೆಯಿಂದ ರಹಿತನು, ಸಂಪೂರ್ಣ ಸತ್ವಾದಿ ಗುಣಗಳ ವಿಶೇಷಣನು, ಅಲಕ್ಷಿತ ಸ್ಥಾನವುಳ್ಳವನು ಆದ ಓಂಕಾರ ಸ್ವರೂಪ ಸರ್ವವ್ಯಾಪಕ ಭಗವಾನ್ ಕಚ್ಚಪನಿಗೆ ಪದೇ ಪದೇ ನಮಸ್ಕಾರಗಳು. ಪ್ರಭು, ಅನೇಕ ರೂಪಗಳಲ್ಲಿ ಕಂಡುಬರುವ ಈ ಅರ್ಥಸ್ವರೂಪ ಜಗತ್ತು ನಿನ್ನ ಮಾಯೆಯಿಂದಲೇ ಭಾಸಿತವಾಗುತ್ತಿರುವ ಕಾರಣ ನಿನ್ನದೇ ರೂಪವಾಗಿದೆ. ಯಥಾರ್ಥವಾಗಿ ಕಂಡುಬರದ ಕಾರಣ ಇದನ್ನು ಎಣಿಸಲಾಗುವುದಿಲ್ಲ. ಇಂತಹ ಅನಿರ್ವಚನೀಯ ಸ್ವರೂಪನಾದ ಶ್ರೀಹರಿಗೆ ನಮಸ್ಕಾರ. ಭಗವಂತ, ಜರಾಯುಜ, ಸ್ವೇದಜ, ಅಂಡಜ, ಉದ್ಭಿಜ್ಜ, ಜಂಗಮ, ಸ್ಥಾವರ, ದೇವತೆ, ಋಷಿ, ಪಿತೃ, ಭೂತ, ಇಂದ್ರಿಯ, ಸ್ವರ್ಗ, ಆಕಾಶ, ಪೃಥಿವಿ, ಪರ್ವತ, ಸಾಗರ, ದ್ವೀಪ, ಗ್ರಹ, ನಕ್ಷತ್ರ ಮೊದಲಾದ ಹೆಸರುಗಳಿಂದ ವಿಖ್ಯಾತವಾದುದೆಲ್ಲವೂ ಏಕಮಾತ್ರ ನೀನೇ ಆಗಿರುವೆ. ಪ್ರಭು, ನಿನ್ನ ಅಸಂಖ್ಯ ನಾಮ ರೂಪ ಆಕೃತಿಗಳಿವೆ. ಕವಿಗಳು ನಿಶ್ಚಯಿಸಿದ ನಿನ್ನ ಇಪ್ಪತ್ತ ನಾಲ್ಕು ತತ್ವಗಳು ಯಾವ ತತ್ವದೃಷ್ಟಿಯಿಂದ ನಿವೃತ್ತವಾಗುವವೋ ಅವು ಕೂಡ ವಾಸ್ತವವಾಗಿ ನಿನ್ನ ಸ್ವರೂಪವೇ ಆಗಿದೆ. ಇಂತಹ ಸಾಂಖ್ಯ ಸ್ವರೂಪನಾದ ಭಗವಾನ್ ಶ್ರೀಹರಿಗೆ ನಮಸ್ಕಾರಗಳು. ಹೀಗೆ ಅರ್ಯಮನು ಹಿರಣ್ಯಮಯ ವರ್ಷದಲ್ಲಿ ಇತರ ಅಧ್ಯಕ್ಷರೊಂದಿಗೆ ದೇವಾಧಿದೇವ ಸರ್ವಭೂತಮಯ ಭಗವಾನ್ ಕಚ್ಚಪನನ್ನು ಸ್ತುತಿಸುತ್ತಾ ಗುಣಾನುವಾದಗಳನ್ನು ಹಾಡುತ್ತಾ ಭಜಿಸುತ್ತಾರೆ. ಮತ್ತೆ ಉತ್ತರ ಕುರುವರ್ಷದಲ್ಲಿ ಭಗವಾನ್ ಶ್ರೀಹರಿಯು ವಾರಾಹ ರೂಪದಿಂದ ವಿರಾಜಿಸುತ್ತಿರುವನು. ಈ ಭಗವಾನ್ ಆದಿವರಾಹನನ್ನು ಭೂದೇವಿಯು ನಿರಂತರ ಉಪಾಸನೆ ಮಾಡುವಳು. ಭೂದೇವಿಯ ಹೃದಯ ಕಮಲವು ಕೃಪಾಪೂರ್ಣವಾಗಿ ಇರುತ್ತದೆ. ಆದ್ದರಿಂದ ಆಕೆಯು ಪರಮ ಭಕ್ತಿಯಿಂದ ದೈತ್ಯನನ್ನು ವಧಿಸಿದ ಭಗವಾನ್ ಯಜ್ಞವಾರಾಹನನ್ನು ವಿಧಿವತ್ತಾಗಿ ಪೂಜಿಸುತ್ತಾ ಅವನ ಗುಣಾನುವಾದಗಳನ್ನು ಕೀರ್ತಿಸುವಳು. ಪೃಥಿವಿಯು ಹೇಳುತ್ತಾಳೆ, ಓಂ ನಮೋ ಭಗವತೆ ಮಂತ್ರ ತತ್ವಲಿಂಗಾಯ ಯಜ್ಞ ಕ್ರತವೇ ಮಹದ್ವರ ಮಹದ್ವರಾವರದ ವಯದ ವಯವಾಯ ಮಹಾವಾರಾಹಾಯ ಮಹಾವರಾಹಾಯ ನಮಃ. ಕ್ರಮಶುಕ್ ಕರ್ಮಶುಕ್ಲಾಯ ತ್ರಿಯಗಾಯ ನಮಸ್ತೆ. ಯಾರ ತತ್ವವು ಮಂತ್ರಗಳ ಸಹಾಯದಿಂದ ಅರಿವಿಗೆ ಬರುತ್ತದೋ, ಯಾರು ಯಜ್ಞ ಸ್ವರೂಪನೋ, ಮಹಾಯಜ್ಞ ಯಾರ ವಿಗ್ರಹ ಎಂದು ತಿಳಿಯಲಾಗುತ್ತದೋ, ಯಾರು ಶುಕ್ಲ ಕರ್ಮಮಯನೋ, ಆ ತ್ರಿಯುಗ ಮೂರ್ತಿ ಓಂಕಾರ ಸ್ವರೂಪ ಭಗವಾನ್ ವಾರಾಹನಿಗೆ ಅನೇಕ ನಮಸ್ಕಾರಗಳು. ಭಗವಂತ, ಕಟ್ಟಿಗೆಯಲ್ಲಿ ಅಡಗಿದ ಅಗ್ನಿಯನ್ನು ಪ್ರಕಾಶಗೊಳಿಸಲು ಮಂಥನ ಮಾಡುವ ಋತ್ವಿಜರಂತೆ ಪರಮ ಪ್ರವೀಣ ವಿದ್ವಾಂಸರು ನಿನ್ನ ದರ್ಶನ ಪಡೆಯುವ ವಿಚಾರದಿಂದ ಮನರೂಪಿ ಕಡೆಗೋಲಿನಿಂದ ಶರೀರವನ್ನು ಕಡೆದಾಗ ತನ್ನ ಸ್ವರೂಪವನ್ನು ಪ್ರಕಟಗೊಳಿಸುವ ಶ್ರೀಹರಿಯಾದ ನಿನಗೆ ನಮಸ್ಕಾರಗಳು. ಪ್ರಭೋ, ದ್ರವ್ಯ, ಕ್ರಿಯೆ, ಹೇತು, ಅಯನ, ಈಶ, ಕರ್ತ ಇದೆಲ್ಲವೂ ನಿನ್ನ ಮಾಯಿಕ ಗುಣಗಳೇ ಆಗಿವೆ. ಇವುಗಳ ಮೂಲಕ ಯಮ ನಿಯಮಾದಿಗಳ ಪ್ರಭಾವದಿಂದ ನಿಶ್ಚಿತ ಬುದ್ಧಿಯುಳ್ಳ ಪುರುಷರು ಯಾರ ಯಥಾರ್ಥ ಸ್ವರೂಪವನ್ನು ತಿಳಿಯಲು ಸಫಲರಾಗುತ್ತಾರೋ ಅಂತಹ ಪ್ರಕೃತಿಗೆ ಅತೀತವಾದ ಭಗವಾನ್ ಶ್ರೀಹರಿಗೆ ಪದೇ ಪದೇ ನಮಸ್ಕಾರಗಳು. ಭಗವಂತನೇ, ಸೃಷ್ಟಿಯ ಮುಂದೆ ಬರುವ ಈ ಮುಂದೆ ಬರುವ ಇಚ್ಛೆ ಉತ್ಪನ್ನವಾಗುತ್ತಲೇ ಯಾರ ಸಂಕೇತದಿಂದ ಲೋಹ ಚುಂಬಕದ ಸಂಯೋಗದಿಂದ ಜಡ ಕಬ್ಬಿಣವು ಚಲಿಸಲು ಸಮರ್ಥವಾಗುವಂತೆ ನಿಸ್ಪೃಹರಾಗುತ್ತಲೇ ಪ್ರಕೃತಿಯು ಗುಣಗಳ ಮೂಲಕ ಜಗತ್ತಿನ ಉತ್ಪತ್ತಿ ಸ್ಥಿತಿ ಸಂಹಾರಗಳಲ್ಲಿ ವ್ಯಸ್ತವಾಗುತ್ತದೆ. ಅಂತಹ ಸಂಪೂರ್ಣ ಗುಣಗಳ ಹಾಗೂ ಕರ್ಮಗಳ ಸಾಕ್ಷಿಗೆ ಶ್ರೀ ಸಾಕ್ಷಿಯಾದಂತಹ ಶ್ರೀಹರಿಗೆ ನಮಸ್ಕಾರಗಳು. ಭೋ, ಒಂದು ಆನೆಯನ್ನು ಪಳಗಿಸಲು ಇನ್ನೊಂದು ಆನೆಯಂತೆ ಯುದ್ಧದ ಸಂದರ್ಭದಲ್ಲಿ ಪ್ರತಿದ್ವಂದಿ ಹಿರಣ್ಯಾಕ್ಷನನ್ನು ಲೀಲಾಜಾಲವಾಗಿ ಸಂಹರಿಸಿ ನನ್ನನ್ನು ಅಂದರೆ ಭೂದೇವಿಯನ್ನು ದಾಡೆಗಳ ತುದಿಯಲ್ಲಿ ಇರಿಸಿಕೊಂಡು ರಸಾತಳದಿಂದ ಹೊರಗೆ ತಂದಿರುವ ಈ ಆ ಜಗತ್ತಿನ ಆದಿಕಾರಣ ಸ್ವರೂಪ ಸರ್ವಶಕ್ತಿವಂತ ಭಗವಾನ್ ವರಾಹನಿಗೆ ನಾನು ನಮಸ್ಕರಿಸುತ್ತೇನೆ. ಕಿಂಪುರುಷ ವರ್ಷದಲ್ಲಿ ಚರಾಚರ ಜಗತ್ತಿನ ಶಾಸಕ ದಶರಥನಂದನ ಭಗವಾನ್ ಶ್ರೀರಾಮಚಂದ್ರನು ವಿರಾಜಿಸುತ್ತಿರುವನು. ಭಗವತಿ ಸೀತೆಯು ಅವನ ಜೊತೆಗೆ ಶೋಭಿಸುತ್ತಿರುವಳು. ಹನುಮಂತನು ಆ ಆದಿಪುರುಷನನ್ನು ಸ್ತುತಿಸುವನು. ಹನುಮಂತನು ಹೇಳುತ್ತಾನೆ, ಓಂ ನಮೋ ಭಗವತೆ ಉತ್ತಮ ಶ್ಲೋಕಾಯ ನಮಃ. ಆರ್ಯ ಲಕ್ಷಣ ಶೀಲವ್ರತಾಯ ನಮ ಉಪಶಿಕ್ಷಿತಾತ್ಮನೆ ಉಪಾಸಿತ ಲೋಕಾಯ ನಮಃ. ಸಾಧುವಾದ ನಿಕಷಣಾಯ ನಮೋ ಬ್ರಹ್ಮಣ್ಯ ದೇವಾಯ ನಮಃ ಮಹಾಪುರುಷಾಯ ಮಹಾಭಾಗಾಯ ನಮಃ.
ಓಂಕಾರ ಸ್ವರೂಪ ಪವಿತ್ರ ಕೀರ್ತಿಯುಳ್ಳ ಭಗವಾನ್ ಶ್ರೀರಾಮನಿಗೆ ನಮಸ್ಕಾರಗಳು. ಶ್ರೇಷ್ಠ ಪುರುಷರ ಲಕ್ಷಣ, ಶೀಲ ವ್ರತಗಳಿಂದ ಸಂಪನ್ನನಾದ ಶ್ರೀರಾಮನಿಗೆ ನಮಸ್ಕಾರ. ಪರಮ ಸಂಯುತ ಚಿತ್ತವುಳ್ಳ ಹಾಗೂ ಲೋಕಾರಾಧನದಲ್ಲಿ ತತ್ಪರ ಶ್ರೀರಾಮನಿಗೆ ನಮಸ್ಕಾರ. ಸಾಧುತ್ವದ ಪರೀಕ್ಷೆಗಾಗಿ ಓರೆಕಲ್ಲಾಗಿರುವ ಭಗವಾನ್ ಶ್ರೀರಾಮನಿಗೆ ವಂದನೆ. ಬ್ರಾಹ್ಮಣರ ಪರಮ ಭಕ್ತನು ಮಹಾಭಾಗ್ಯಶಾಲಿಯೂ ಆದ ಮಹಾಪುರುಷ ಭಗವಾನ್ ಶ್ರೀರಾಮನಿಗೆ ನಮಸ್ಕಾರ. ಏಕಮಾತ್ರ ವಿಶುದ್ಧ ಬೋಧ ಸ್ವರೂಪನು, ಎಲ್ಲರ ಅಂತಃಕರಣದಲ್ಲಿ ವಿರಾಜಿಸುವವನು, ತನ್ನ ತೇಜದಿಂದ ಗುಣಗಳ ಜಾಗೃತಾದಿ ಅವಸ್ಥೆಗಳನ್ನು ನಿರಸನ ಮಾಡುವವನು, ಪರಮಶಾಂತ ಮೂರ್ತಿಯು, ನಿರ್ಮಲ ಬುದ್ಧಿಯ ಮೂಲಕ ಗ್ರಹಿಸಲು ಯೋಗ್ಯನು, ನಾಮರೂಪಗಳಿಂದ ರಹಿತನೂ ಆದ ಅಹಂಕಾರ ಶೂನ್ಯ ಭಗವಾನ್ ಶ್ರೀರಾಮನಲ್ಲಿ ನಾನು ಶರಣಾಗುತ್ತೇನೆ. ಭಗವಂತನೇ, ಮನುಷ್ಯನಾಗಿ ಅವತರಿಸುವುದು ಕೇವಲ ರಾಕ್ಷಸರ ವಧೆಗಾಗಿ ಇರುವುದಲ್ಲ, ಆದರೆ ಪ್ರಾಣಿಗಳ ಮುಂದೆ ಸುಖ ದುಃಖಗಳು ಬರುತ್ತಾ ಇರುತ್ತವೆ ಎಂಬ ಪಾಠವನ್ನು ಕಲಿಸಲಿಕ್ಕಾಗಿ ಇದೆ. ಇಲ್ಲದಿದ್ದರೆ ತನ್ನ ಸ್ವರೂಪದಲ್ಲೇ ರಮಾಮಾಣನಾಗುವ ರಮ ಪರಮ ಸಮರ್ಥ ಪ್ರಭುವಾದ ನಿನಗೆ ಸೀತಾ ವಿಯೋಗದ ಇಷ್ಟು ದುಃಖ ಏಕೆ ಅನುಭವಿಸಬೇಕಾಯಿತು? ಲಕ್ಷ್ಮಣಾಗ್ರಜ ಭಗವಾನ್ ಶ್ರೀರಾಮನೇ, ಉಚ್ಚ ಕುಲದಲ್ಲಿ ಜನ್ಮ, ಪರಮ ಸೌಂದರ್ಯ, ಮಾತಿನ ಕುಶಲತೆ, ನಿರ್ಮಲ ಬುದ್ಧಿ, ಉತ್ತಮ ಯೋನಿಯಲ್ಲಿ ಹುಟ್ಟು, ಇವುಗಳಲ್ಲಿ ಯಾವ ಗುಣಗಳು ನಿಶ್ಚಯವಾಗಿ ನಿನ್ನನ್ನು ಒಲಿಸಿಕೊಳ್ಳುವ ಸಾಧನೆಗಳಾಗಲಾರವು. ಪ್ರಭು, ನೀನು ಆತ್ಮಜ್ಞಾನಿಗಳ ಆತ್ಮ ಹಾಗೂ ಪರಮ ಸುಹೃತ್ ಆಗಿರುವೆ. ತ್ರೈಲೋಕ್ಯದಲ್ಲಿ ಅನುರಕ್ತನಾಗಿದ್ದರೂ ಕೂಡ ಅದರ ಗುಣಗಳು ನಿನ್ನಲ್ಲಿ ಲಿಪ್ತವಾಗುವುದಿಲ್ಲ. ಸೀತೆಗಾಗಿ ದುಃಖಿತನಾಗುವುದು, ಲಕ್ಷ್ಮಣನ ವಿಯೋಗದಿಂದ ವಿಷಾದವನ್ನು ಪ್ರಕಟಿಸುವುದು, ಇದು ನಿನ್ನಲ್ಲಿ ಎಂದೂ ಸಂಭವಿಸಲಾರವು. ಹೀಗಿದ್ದರೂ ಜಗತ್ತಿಗೆ ಪಾಠವನ್ನು ಕಲಿಸಲಿಕ್ಕಾಗಿ ಹಾಗೂ ಪ್ರೇಮದ ಮಹತ್ವವನ್ನು ಪ್ರಕಟಿಸಲಿಕ್ಕಾಗಿ ನೀನು ಇದೆಲ್ಲವನ್ನೂ ಮಾಡುತ್ತಿರುವೆ. ಭಗವಂತ, ದೇವತಾ, ದಾನವ, ಮಾನವ ಅಥವಾ ವಾನರ ಯಾರೇ ಇರಲೇನು, ಅವನು ಮನುಷ್ಯ ವೇಷಧಾರಿ ರಾಮರೂಪದಿಂದ ದಯಮಾಡಿಸಿದ ಭಗವಾನ್ ಶ್ರೀಹರಿಯ ಭಜನೆ ಮಾಡಬೇಕು. ಉಪಕಾರಿಯ ಸ್ವಲ್ಪ ಉಪಕಾರವನ್ನು ನೀನು ಬಹಳ ದೊಡ್ಡದಾಗಿ ಮನ್ನಿಸುವೆ. ಪರಮಧಾಮಕ್ಕೆ ತೆರಳುವಾಗ ಉತ್ತರ ಕೋಸಲದ ನಿವಾಸಿಗಳನ್ನು ನಿನ್ನು ನೀನು ಜೊತೆಗೆ ಕರೆದುಕೊಂಡು ಹೋಗುವಷ್ಟು ಅಸೀಮ ದಯೆ ನಿನ್ನ ಹೃದಯದಲ್ಲಿ ತುಂಬಿದೆ. ಶ್ರೀನಾರಾಯಣನು ಹೇಳುತ್ತಾನೆ, ನಾರದನೆ, ಈ ಪ್ರಕಾರ ಕಿಂಪುರುಷ ವರ್ಷದಲ್ಲಿ ಕಪಿವರ ಹನುಮಂತನು ಸತ್ಯ ಪ್ರತಿಜ್ಞಾ, ದೃಢವ್ರತಿ, ಕಮಲಪತ್ರದಂತೆ ವಿಶಾಲ ನೇತ್ರವುಳ್ಳ ಭಗವಾನ್ ಶ್ರೀರಾಮನನ್ನು ಸ್ತುತಿಸುತ್ತಾ ಅವನ ಗುಣಗಳನ್ನು ಹಾಡುತ್ತಾ ಭಕ್ತಿಯಿಂದ ಅವನನ್ನು ಪೂಜಿಸುತ್ತಾ ಇದ್ದನು. ಭಗವಾನ್ ಶ್ರೀರಾಮನ ಈ ಅದ್ಭುತ ಕಥಾ ಪ್ರಸಂಗವನ್ನು ಕೇಳುವವನ ಸಂಪೂರ್ಣ ಪಾಪಗಳು ನಾಶವಾಗುತ್ತವೆ ಮತ್ತು ಅವನು ಶ್ರೀರಾಮನ ಪರಮಧಾಮದ ಅಧಿಕಾರಿಯಾಗುತ್ತಾನೆ. ಶ್ರೀನಾರಾಯಣನು ಹೇಳುತ್ತಾನೆ, ನಾರದನೆ, ಈ ಭಾರತ ವರ್ಷದಲ್ಲಿ ಆದಿಪುರುಷನಾದ ನಾನು ವಿರಾಜಿಸುತ್ತಿರುವೆನು ಮತ್ತು ನೀನು ಅಂದರೆ ನಾರದನು ನಿರಂತರ ನಾರಾಯಣನನ್ನು ಸ್ತುತಿಸುತ್ತಾ ಇರುವನು. ನಾರದರು ಹೇಳುತ್ತಾರೆ, ಓಂ ನಮೋ ಭಗವತೆ ಉಪಶಮಶೀಲಾಯೋ ಪರತಾನಾತ್ಮ ಪರತಾನಾತ್ಮ್ಯಾಯ ನಮೋ ಕಿಂಚಿನ ವಿತ್ತಾಯ ಋಷಿ ಋಷಭಾಯ ನರ ನಾರಾಯಣಾಯ ಪರಮಹಂಸ ಪರಮಗುರುವೇ ಆತ್ಮರಾಮಾಧಿಪತೆಯೇ ನಮೋ ನಮಃ. ಶಾಂತ ಸ್ವಭಾವದವನು, ಅಹಂಕಾರ ಶೂನ್ಯನು, ನಿರ್ಧನರ ಪರಮಧನನು, ಋಷಿಗಳಲ್ಲಿ ಪ್ರಧಾನನು, ಪರಮಹಂಸರ ಶ್ರೇಷ್ಠ ಗುರುವು, ಆತ್ಮಾರಾಮರ ಅಧೀಶ್ವರನು ಆದ ಓಂಕಾರ ಸ್ವರೂಪ ಭಗವಾನ್ ನಾರಾಯಣನಿಗೆ ನಮೋ ನಮಃ. ಜಗತ್ತಿನ ಉತ್ಪತ್ತಿಯ ಸಮಯದಲ್ಲಿ ಕರ್ತ ಆಗಿದ್ದರೂ ಕರ್ತೃತ್ವಾಭಿಮಾನದಿಂದ ಬಂಧಿತನಾಗದವನು, ದೇಹದಲ್ಲಿ ಇದ್ದರೂ ಕೂಡ ದೈಹಿಕ ಗುಣಗಳಾದ ಹಸಿವು ಬಾಯಾರಿಕೆಗಳಿಂದ ಕ್ಷುಬ್ಧನಾಗದವನು, ದೃಷ್ಟ ಆಗಿದ್ದರೂ ದೃಶ್ಯದ ಗುಣದೋಷಗಳಿಂದ ದೃಷ್ಟಿಯು ದೂಷಿತನಾಗದವನು, ಆ ಪರಮ ಅಸಂಗ ಹಾಗೂ ವಿಶುದ್ಧ ಸಾಕ್ಷ್ಯ ಸ್ವರೂಪ ಭಗವಾನ್ ನಾರಾಯಣನಿಗೆ ನಮಸ್ಕಾರಗಳು. ಯೋಗಿರಾಜ ಪ್ರಭು, ಪುರುಷನು ಪುರುಷನು ಅಂತ್ಯದಲ್ಲಿ ಅಹಂಕಾರ ಶೂನ್ಯನಾಗಿ ನಿರ್ಗುಣ ಬ್ರಹ್ಮನಾದ ನಿನ್ನಲ್ಲಿ ಭಕ್ತಿಯಿಂದ ಮನಸ್ಸನ್ನು ತೊಡಗಿಸುವುದೇ ಯೋಗದ ಸಫಲತೆಯಾಗಿದೆ ಎಂಬುದು ಬ್ರಹ್ಮದೇವರ ಮಾತು. ಭಗವಂತ, ಸಾಂಸಾರಿಕ ಮತ್ತು ಪಾರಲೌಕಿಕ ಭೋಗಗಳನ್ನು ಇಚ್ಛಿಸುವ ವ್ಯಕ್ತಿ ಪತ್ನಿ ಪುತ್ರ ಧನಾದಿಗಳನ್ನು ಚಿಂತಿಸುತ್ತಾ ಸಂದು ಹೋಗುವಂತೆ ವಿದ್ವಾಂಸನು ತನ್ನ ಈ ಕುತ್ಸಿತ ಶರೀರವು ಬಿಟ್ಟು ಹೋಗುವ ಭಯದಿಂದ ತುಂಬಿದ್ದರೆ ಅವನು ವಿದ್ಯಾಭ್ಯಾಸ ಮಾಡುವುದು ಕೇವಲ ಪರಿಶ್ರಮ ಮಾತ್ರವಾಗಿದೆ. ಆದ್ದರಿಂದ ಪ್ರಭು ಋಷಿಕೇಶನೇ, ನಿನ್ನಲ್ಲಿ ಸ್ವಾಭಾವಿಕವಾಗಿರುವ ಭಕ್ತಿ ಯೋಗವನ್ನು ನನಗೆ ಕರುಣಿಸುವ ಕೃಪೆ ಮಾಡು. ಅದರ ಆಸರೆಯಿಂದ ನಾನು ಮಾಯಾರಚಿತ ಅತ್ಯಂತ ಸುದೃಢ ಮಮತೆ ಹಾಗೂ ಅಹಂಕಾರವನ್ನು ತತ್ಕ್ಷಣ ಕಡಿದು ಬಿಡಬಲ್ಲೆ. ಈ ಪ್ರಕಾರ ಅಖಿಲ ಜ್ಞಾತವ್ಯ ರಹಸ್ಯಗಳನ್ನು ನೋಡುವ ಮುನಿವರಿಯ ನಾರದರಿಂದ ಪ್ರಮೇಯ ಸ್ವರೂಪ ಭಗವಾನ್ ನಾರಾಯಣನಾದ ನನ್ನ ಸ್ತುತಿ ಸದಾ ನಡೆಯುತ್ತಾ ಇರುತ್ತದೆ. ದೇವಋಷಿಯೇ, ಈ ಭಾರತ ವರ್ಷದಲ್ಲಿ ಇರುವ ನದಿಗಳು ಮತ್ತು ಪರ್ವತಗಳನ್ನು ನಾನು ವರ್ಣಿಸುವೆನು, ಮನಸ್ಸಿಟ್ಟು ಕೇಳು. ಮಲಯ, ಮಂಗಲಪ್ರಸ್ಥ, ಮೈನಾಕ, ತ್ರಿಕೂಟ, ವೃಷಭ, ಕುಟಕ, ಕೋಲ್ಲ, ಸಖ್ಯ, ದೇವಗಿರಿ, ಋಷ್ಯಮೂಕ, ಶ್ರೀಶೈಲ, ವೆಂಕಟ, ಅದ್ರಿ, ಅದ್ರಿ, ಮಹೇಂದ್ರ, ವಾರಿಧಾರ, ವಿಂಧ್ಯ, ಮುಕ್ತಿವಂತ, ವೃಕ್ಷ, ಪಾರಿಯಾತ್ರ, ದ್ರೋಣ, ಚಿತ್ರಕೂಟ, ಗೋವರ್ಧನ, ರೈವತಕ, ಕಕುಭ, ನೀಲ, ಗೌರಮುಖ, ಇಂದ್ರಕೀಲ ಹಾಗೂ ಕಾಮಗಿರಿ ಮೊದಲಾದ ಪರ್ವತಗಳಿವೆ. ಇವುಗಳಲ್ಲದೆ ಇತರ ಸಾಕಷ್ಟು ಪುಣ್ಯಪ್ರದವಾದ ಅಸಂಖ್ಯ ಪರ್ವತಗಳೂ ಇವೆ. ಇವುಗಳಿಂದ ಹೊರಟಿರುವ ಸಾವಿರಾರು ನದಿಗಳೂ ಇವೆ. ಅವುಗಳ ಜಲಪಾನ, ಸ್ನಾನ, ದರ್ಶನ, ನಾಮೋಚ್ಚಾರ ಮಾಡಿದ ಮಾತ್ರದಿಂದಲೇ ಪ್ರಾಣಿಗಳ ಮೂರು ರೀತಿಯ ಪಾಪಗಳು ನಾಶವಾಗಿ ಹೋಗುತ್ತವೆ. ಅವುಗಳ ಕೆಲವು ಹೆಸರುಗಳು ಇಂತಿವೆ: ತಾಮ್ರಪರ್ಣಿ, ಚಂದ್ರವಂಶ, ಕೃತಮಾಲ, ವಟೋದಕ, ವೈಹಾಯಸಿ, ಕಾವೇರಿ, ವೇಣ, ಪಯಸ್ವಿನಿ, ತುಂಗಭದ್ರ, ಕೃಷ್ಣವೇಣಿ, ಶರ್ಕರಾವರ್ತಕ, ಗೋದಾವರಿ, ಭೀಮರಥಿ, ನಿರ್ವಿಂಧ್ಯ, ಪಯೋಷ್ಣಿ, ತಾಪಿ, ರೇವಾ, ಸುರಸ, ನರ್ಮದಾ, ಸರಸ್ವತಿ, ಚರ್ಮಣ್ವತಿ, ಸಿಂಧು, ಅಂಧ ಹಾಗೂ ಶೋಣ ಎಂಬ ಎರಡು ಮಹಾನದಗಳು ಅಂಧ ಹಾಗೂ ಶೋಣ ಎಂಬ ಎರಡು ಮಹಾನದಗಳು, ಋಷಿಕುಲ್ಯ, ತ್ರಿಸಾಮ, ಮಹಾನದಿ, ವೇದಸ್ಮೃತಿ, ಕೌಶಿಕಿ, ಯಮುನಾ, ಮಂದಾಕಿನಿ, ದೃಷದ್ವತಿ, ಗೋಮತಿ, ಸರಯು, ರೋಧವತಿ, ಸಪ್ತವತಿ, ಸುಷಮ, ಶತದ್ರು, ಚಂದ್ರಭಾಗ, ಮರುದ್ಮೃತ, ವಿತಸ್ತ, ಅಸಿಕ್ನಿ ಮತ್ತು ವಿಶ್ವ ಈ ವಿವಿಧ ನಾಮಗಳಿಂದ ಇವು ಪ್ರಸಿದ್ಧವಾಗಿವೆ. ನಾರದನೆ, ಈ ಭಾರತ ವರ್ಷದಲ್ಲಿ ಹುಟ್ಟಿದ ಮನುಷ್ಯರಿಗೆ ತಮ್ಮ ತಮ್ಮ ಸಾತ್ವಿಕ, ರಾಜಸ, ತಾಮಸ ಕರ್ಮಗಳ ಪ್ರಭಾವದಿಂದಲೇ ದಿವ್ಯ ಮಾನವ ಹಾಗೂ ನಾರಕಿ ಯೋನಿಗಳು ದೊರಕುತ್ತವೆ. ಸಮಸ್ತ ನಿವಾಸಿಗಳಿಗೆ ಬಗೆ ಬಗೆಯ ಭೋಗಗಳು ಅನುಭವಿಸಲು ಸಿಗುತ್ತವೆ. ತಮ್ಮ ವರ್ಣಾಶ್ರಮಕ್ಕನುಸಾರ ವ್ಯವಹಾರ ಮಾಡಿದಾಗ ಭಾರತವಾಸಿಗಳಿಗೆ ಮೋಕ್ಷವೂ ಕೂಡ ಸಿಗುವುದು. ಇದು ಸ್ಪಷ್ಟವಾಗಿದೆ. ಈ ಮೋಕ್ಷರೂಪಿ ಪರಮ ಕಾರ್ಯದ ಸಿದ್ಧಿಯು ಸಾಧನ ಸಾಧನಗಳು ಇರುವುದರಿಂದಲೇ ಈ ಮೋಕ್ಷರೂಪಿ ಪರಮ ಕಾರ್ಯದ ಸಿದ್ಧಿಯ ಸಾಧನಗಳು ಇರುವುದರಿಂದಲೇ ಈ ಭಾರತ ವರ್ಷಕ್ಕೆ ಇಷ್ಟು ಗೌರವ ದೊರೆತಿದೆ. ಸ್ವರ್ಗದ ನಿವಾಸಿ ವೇದವಾದಿ ಮುನಿಗಳು ಈ ವಿಷಯದಲ್ಲಿ ತಮ್ಮ ಉದ್ಗಾರ ಪ್ರಕಟಿಸುತ್ತಾರೆ. ಅವರು ಹೇಳುತ್ತಾರೆ, ಆಹಾ, ಈ ಪ್ರಾಣಿಗಳು ಭಾರತ ವರ್ಷದಲ್ಲಿ ಮನುಷ್ಯರಾಗಿ ಹುಟ್ಟಿ ಇಲ್ಲಿ ಇರುತ್ತಾ ಇವರು ಭಗವಾನ್ ಮುಕುಂದನ ಸೇವೆ ಸದಾ ಮಾಡುತ್ತಿರುವಂತಹ ಯಾವ ಉತ್ತಮ ಕಾರ್ಯ ಮಾಡಿರುವರು, ಅಥವಾ ಭಗವಾನ್ ಶ್ರೀಹರಿಯ ಸಾಕ್ಷಾತ್ ಕೃಪೆ ಇವರ ಮೇಲೆ ಆಗಿದೆಯಲ್ಲ. ನಮಗೂ ಇಂತಹ ಅವಕಾಶ ದೊರಕಬೇಕು. ನಾವು ಮಾಡಿದ ಮಹಾ ಕಠೋರ ಯಜ್ಞ, ತಪಸ್ಸು, ವ್ರತ, ದಾನ ಇವುಗಳ ಪ್ರಭಾವದಿಂದ ಸುಂದರ ಸ್ವರ್ಗದ ಅಧಿಕಾರ ಪಡೆದುಕೊಂಡಿರುವೆವು. ಆದರೆ ಇದರಿಂದ ಯಾವ ಪ್ರಯೋಜನ ಸಿದ್ಧವಾಯಿತು? ಭಗವಾನ್ ನಾರಾಯಣನ ಚರಣ ಕಮಲಗಳ ಸ್ಮೃತಿಯು ನಮಗಿಲ್ಲವಲ್ಲ.
ಇಲ್ಲಿ ಇಂದ್ರಿಯಗಳಿಗೆ ಒಂದರಿಂದ ಒಂದು ಉತ್ತಮ ಸುಖದಾಯಕ ವಿಷಯಗಳಿವೆ. ಅವುಗಳ ಭೋಗದಿಂದ ನಮ್ಮ ವಿವೇಕ ಶಕ್ತಿಯು ಉಡುಗಿ ಹೋಗಿದೆ. ಇಲ್ಲಿ ಇರುವವರ ಆಯಸ್ಸು ಒಂದು ಕಲ್ಪದವರೆಗೆ ಇರುತ್ತದೆ, ಆದರೆ ಪುನಃ ಹುಟ್ಟಬೇಕಾಗುತ್ತದೆ. ಇದಕ್ಕಿಂತ ಭಾರತ ವರ್ಷದಲ್ಲಿ ಸ್ವಲ್ಪ ಆಯಸ್ಸು ಇದ್ದರೂ ಅಲ್ಲೇ ಹುಟ್ಟುವುದು ಶ್ರೇಷ್ಠವೆಂದು ನಾವು ತಿಳಿಯುತ್ತೇವೆ. ಏಕೆಂದರೆ ವಿದ್ವಾಂಸರು ಮಾನವ ಶರೀರದಿಂದ ಮಾಡಿದ ಕರ್ಮಗಳನ್ನು ಭಗವಾನ್ ಶ್ರೀಹರಿಗೆ ಅರ್ಪಿಸಿ ಅವನ ನಿರ್ಭಯ ಪರಮ ಪದಕ್ಕೆ ಅಧಿಕಾರಿಯಾಗುತ್ತಾರೆ. ಎಲ್ಲಿ ಭಗವಾನ್ ಶ್ರೀಹರಿಯ ಅಮೃತಮಯ ಗುಣಾನುವಾದದ ಸುಧಾನದಿಯು ಹರಿಯುವುದಿಲ್ಲವೋ, ಎಲ್ಲಿಯ ನಿವಾಸಿಗಳು ಪರೋಪಕಾರಿ ಹಾಗೂ ಭಗವದ್ ಭಕ್ತರಾಗುವುದಿಲ್ಲವೋ, ಎಲ್ಲಿ ಶ್ರೇಷ್ಠ ಯಜ್ಞಗಳು ಮಾಡಲಾಗುವುದಿಲ್ಲವೋ, ಮಹಾ ಮಹೋತ್ಸವವನ್ನು ಆಚರಿಸಲಾಗುವುದಿಲ್ಲವೋ, ಆ ಬ್ರಹ್ಮಲೋಕವೇ ಆಗಿದ್ದರೂ ಅಲ್ಲಿ ಇರುವುದು ಉಚಿತವಾಗಿಲ್ಲ. ಮಾನವ ಯೋನಿಯು ಉತ್ತಮ ಜ್ಞಾನ, ಕ್ರಿಯಾ ಮತ್ತು ದ್ರವ್ಯ ಮೊದಲಾದ ವಿವಿಧ ಸಾಮಗ್ರಿಗಳಿಂದ ಸಂಪನ್ನವಾಗಿದೆ. ಭಾರತ ವರ್ಷದಲ್ಲಿ ಇಂತಹ ಯೋನಿ ಪಡೆದುಕೊಂಡ ಪ್ರಾಣಿಯು ಮುಕ್ತನಾಗುವ ಪ್ರಯತ್ನ ಮಾಡದಿದ್ದರೆ ಅವರು ಮತ್ತೆ ಕಾಡು ಪಕ್ಷಿಗಳಂತೆ ಬಂಧನದಲ್ಲಿ ಬೀಳಲು ಬಯಸುವರು. ನಿಜವಾಗಿಯೂ ಭಾರತವಾಸಿಗಳು ಬಹಳ ಭಾಗ್ಯಶಾಲಿಗಳಾಗಿದ್ದಾರೆ. ಆದ್ದರಿಂದ ಅವರು ಯಜ್ಞದಲ್ಲಿ ತಮ್ಮ ವಿಭಿನ್ನ ಇಷ್ಟ ದೇವತೆಗಳಿಗೆ ಭಕ್ತಿಯಿಂದ ಮಂತ್ರಗಳ ಮೂಲಕ ಆವಾಹಿಸಿ ಅವರಿಗೆ ಬೇರೆ ಬೇರೆ ಭಾಗವನ್ನು ಅರ್ಪಿಸಿದಾಗ ಅವರ ಆ ಕಾರ್ಯದಿಂದ ಏಕಮಾತ್ರ ಸಾಕ್ಷಾತ್ ಪೂರ್ಣ ಬ್ರಹ್ಮ ಪರಮೇಶ್ವರನೇ ಪ್ರಸನ್ನನಾಗಿ ಆ ಭೋಗಗಳನ್ನು ಸ್ವೀಕರಿಸುತ್ತಾನೆ. ಮನುಷ್ಯರು ಬೇಡಿದಾಗ ಭಗವಂತನು ಅಭೀಷ್ಟ ಪದಾರ್ಥಗಳನ್ನು ಕೊಡುತ್ತಾನೆ ಎಂಬುದು ಸರ್ವಥಾ ಸತ್ಯವಾಗಿದೆ. ಆದರೂ ಅದು ಅವನ ವಾಸ್ತವಿಕ ಕೊಡುಗೆಯಲ್ಲ. ಏಕೆಂದರೆ ಆ ಪದಾರ್ಥವು ಸಿಕ್ಕಿದಾಗಲೂ ಕಾಮನೆಗಳ ಅಭಾವವಾಗುವುದಿಲ್ಲ. ಭಗವಾನ್ ಶ್ರೀಹರಿಯ ಚರಣ ಕಮಲಗಳು ಸಂಪೂರ್ಣ ಇಚ್ಛೆಗಳನ್ನು ಶಾಂತ ಮಾಡಿಬಿಡುವವು. ನಿಷ್ಕಾಮ ಭಾವದಿಂದ ಭಜನೆ ಮಾಡುವವರು ಶ್ರೀಹರಿಯ ಕೃಪೆಯಿಂದ ಆ ಚರಣ ಕಮಲಗಳನ್ನು ಪಡೆದು ಎಂದೆಂದಿಗೂ ಪೂರ್ಣ ಕಾಮರಾಗುತ್ತಾರೆ. ಆದ್ದರಿಂದ ಹಿಂದಿನ ಜನ್ಮದಲ್ಲಿ ಮಾಡಿದ ಯಜ್ಞ, ಪ್ರವಚನ ಹಾಗೂ ಕರ್ಮಗಳ ಫಲವಾಗಿ ನಮಗೆ ಈಗ ಸ್ವರ್ಗ ಸುಖ ದೊರಕಿದೆ. ಆ ಕರ್ಮಗಳ ಫಲಭೋಗದ ಅಂಶ ಸ್ವಲ್ಪವಾದರೂ ಉಳಿದಿದ್ದರೆ ಅದರ ಪ್ರಭಾವದಿಂದ ನಮಗೆ ಭಾರತ ವರ್ಷದಲ್ಲಿ ಭಗವತ್ ಚಿಂತನ ಮಾಡುವ ಮಾನವ ಜನ್ಮ ದೊರೆಯಲಿ. ಏಕೆಂದರೆ ಈ ಭಾರತ ವರ್ಷದಲ್ಲಿ ಶ್ರೀಹರಿಯು ತನ್ನ ಭಕ್ತರ ಪರಮ ಶ್ರೇಯಸ್ಸನ್ನು ಮಾಡುವನು. ನಾರದನೇ, ಜಂಬೂ ದ್ವೀಪದಲ್ಲಿ ಇತರ ಎಂಟು ಉಪದ್ವೀಪಗಳು ಪ್ರಸಿದ್ಧವಾಗಿವೆ. ಅಪಕೃತ ಮಾರ್ಗಗಳ ಅನ್ವೇಷಣೆ ಮಾಡುವ ಸಮುದ್ರವು ಈ ಉಪದ್ವೀಪಗಳ ಕಲ್ಪನೆ ಮಾಡಿದೆ. ಅವುಗಳ ಹೆಸರು ಇಂತಿವೆ: ಸ್ವರ್ಣಪ್ರಸ್ಥ, ಚಂದ್ರಶುಕ್ರ, ಆವರ್ತನ, ರಮಣಕ, ಮಂದರ, ಹರಿಣ, ಪಾಂಚಜನ್ಯ, ಸಿಂಹಳ ಮತ್ತು ಲಂಕಾ.
ಹೀಗೆ ಜಂಬೂದ್ವೀಪದ ಪರಿಮಾಣ ವಿಸ್ತಾರದಿಂದ ತಿಳಿಸಿ ಜಂಬೂದ್ವೀಪದ ಪರಿಣಾಮ ಪರಿಮಾಣ ವಿಸ್ತಾರದಿಂದ ತಿಳಿಸಿಬಿಟ್ಟಿರುವೆ. ಇನ್ನು ಪ್ಲಕ್ಷ ಮೊದ ಮೊದಲಾದ ಆರು ದ್ವೀಪಗಳನ್ನು ವರ್ಣಿಸುವೆನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.